Hello, good morning, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಒಂದು ಹೆಲ್ದಿ ದೋಸೆ ಮಾಡ್ತಾ ಇದ್ದೀನಿ. ಆ ದೋಸೆಗೆ ಕಾಂಬಿನೇಷನ್ ಆಗಿ ಕ್ಯಾಬೇಜ್ ಗ್ರೇವಿ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕಾಂಬಿನೇಷನ್, ದೋಸೆ ಜೊತೆಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಕ್ಯಾಬೇಜ್ ಪಲ್ಯ ಮಾಡ್ತೀವಲ್ವ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ ಗ್ರೇವಿ ಥರ ಮಾಡೋಣ, ದೋಸೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದು ಕ್ಯಾಬೇಜ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಟೊಮೆಟೊ ಹಣ್ಣನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಜೀರಿಗೆ, ಒಂದು 4 ಹಸಿಮೆಣಸನ್ನು ಸೇರಿಸ್ಬಿಟ್ಟು ಅದನ್ನು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಈ ಕಡೆ ಒಗ್ಗರಣೆ ಇಟ್ಕೊಂಡು ಒಗ್ಗರಣೆಗೆ ಮಾಮೂಲಿ ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಕಟ್ ಮಾಡಿಟ್ಟಂತಹ ಈರುಳ್ಳಿ ಆಮೇಲೆ ಟೊಮೆಟೊ ಹಣ್ಣನ್ನು ಹಾಕಿ ನಂತರ ಕಟ್ ಮಾಡಿಟ್ಟಂತಹ ಕ್ಯಾಬೇಜ್ನ ಸೇರಿಸ್ಬಿಟ್ಟು ಪೇಸ್ಟ್ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಲ್ವ, ಆ ಪೇಸ್ಟ್ನ ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಪೌಡರ್ನ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಾದಷ್ಟು ನೀರು ಸೇರಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬೇಯಲಿ. ಅಲ್ಲಿ ತನಕ ನಾನಿಲ್ಲಿ ದೋಸೆ ಹಿಟ್ಟನ್ನು ರೆಡಿ ಮಾಡ್ತೀನಿ. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿನ ಹಿಂದಿನ ದಿನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ರುಬ್ಕೊಳ್ತೀನಿ. ಹಾಗೆ ಈ ಕಡೆ ನಾನು ಮೆಂತ್ಯ ಸೊಪ್ಪು ಆಮೇಲೆ ಕ್ಯಾರೆಟ್ ಹಾಕೋದಿಕ್ಕಿದ್ದೆ, ಅದಕ್ಕೆ ಅಂತ ಅಂದ್ಬಿಟ್ಟು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೆಲ ಕಡಲೆ ಎಣ್ಣೆ ತಂದಿದ್ರು ನನ್ನ ಹಸ್ಬೆಂಡು, ತುಂಬ ಒಳ್ಳೇದು ಆರೋಗ್ಯಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ತಂದಿದ್ರು. ಈ ಸಲ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಎಲ್ಲ ಅಡುಗೆಗೂ. ಅದನ್ನು ಸ್ವಲ್ಪ ನಾನಿಲ್ಲಿ ಫ್ರೈ ಮಾಡಿ ಎತ್ತಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಮೆಂತ್ಯ ಸೊಪ್ಪು ಆಮೇಲೆ ಕ್ಯಾರೆಟ್ನ ಈ ರೀತಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟನ್ನು ರುಬ್ಬಿದ್ದೆ ನಾನು, ಬೆಳ್ತಿಗೆ ಅಕ್ಕಿ ಹಿಟ್ಟನ್ನು. ಅದಕ್ಕೆ 1 ಕಪ್ನಷ್ಟು ರಾಗಿ ಹಿಟ್ಟು, ಆಮೇಲೆ 1 ಕಪ್ನಷ್ಟು ಮಿಲೆಟ್ ಪೌಡರ್ ಸಿಗುತ್ತೆ ಅಲ್ವಾ, ಅಂಗನವಾಡಿಗಳಲ್ಲಿ ಸಿಗುತ್ತೆ ನೋಡಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಕೊಡ್ತಾರೆ, ಪ್ರೆಗ್ನೆಂಟ್ಗಳಿಗೆ ಕೊಡ್ತಾರೆ. ಸೊ ಅದನ್ನು ಕೂಡ 1 ಕಪ್ ಹಾಕೊಂಡಿದ್ದೀನಿ. ಅದನ್ನು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದಂತ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಂತರ ಫ್ರೈ ಮಾಡಿ ಇಟ್ಟಂತಹ ಮೆಂತ್ಯ ಸೊಪ್ಪು ಆಮೇಲೆ ಕ್ಯಾರೆಟ್ ಇದನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿ ಈ ರೀತಿ ದೋಸೆ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ, ರುಚಿ ಕೂಡ ಚೆನ್ನಾಗಿತ್ತು. ಹಾಗೆ ಒಂದು ಒಳ್ಳೆ ಹೆಲ್ದಿ ರೆಸಿಪಿ ಅಂತ ಕೂಡ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿ. ರಾಗಿ ಹಿಟ್ಟು, ಮಿಲೆಟ್ ಪೌಡರ್, ಕ್ಯಾರೆಟ್, ಮೆಂತ್ಯ ಸೊಪ್ಪು ಎಲ್ಲವನ್ನ ಹಾಕಿ ಈ ರೀತಿ ನೀರು ದೋಸೆ ಥರ ಮಾಡಿಕೊಡಿ. ತುಂಬ ಒಳ್ಳೆಯದು, ಹೆಲ್ತಿಗೆಲ್ಲ ಒಳ್ಳೆ ಪ್ರೋಟೀನ್ಸ್ ಎಲ್ಲ ಇದೆ ಇದರಲ್ಲಿ. ಸೊ ಹಾಗಾಗಿ ಇವತ್ತು ಈ ರೀತಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡೆ. ಹಾಗೆ ಟೀ ಕೂಡ ರೆಡಿ ಆಗ್ತಾ ಇದೆ.
ಈ ರೀತಿ ಇರತ್ತೆ ಬೆಳಗ್ಗಿನ ಒಂದು ರುಟೀನ್ ಅಂತ ಹೇಳ್ಬೋದು ನಂದು. ನೀರು ದೋಸೆ ಮಾಮೂಲಿಯಾಗಿ ನಾವು ಮಾಡ್ತೀವಲ್ವ, ಬರೀ ಬೆಳ್ತಿಗೆ ಅಕ್ಕಿ ಹಾಕ್ಬಿಟ್ಟು ನೀರು ದೋಸೆ ಮಾಡ್ತೀವಿ. ಅದಕ್ಕೆ ಈ ಥರ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದು. ಅಂದರೆ ಏನಾದರೂ ತರಕಾರಿಗಳನ್ನೆಲ್ಲ ಹಾಕಿ ಈ ಥರ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸ್ವಲ್ಪ ಒಂದು ಏನೋ ಸ್ವಲ್ಪ ಚೇಂಜ್ ಸಿಕ್ಕಾಗತ್ತೆ ನಮಗೂ. ಹಾಗೆ ಕ್ಯಾಬೇಜ್ ಗ್ರೇವಿ ಕೂಡ ತುಂಬ ಚೆನ್ನಾಗಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ ಆಯಿತಾ, ಈ ಥರ ಒಂದ್ಸಲ. ಹಾಗೆ ತಿಂಡಿ ಎಲ್ಲ ಮುಗ್ದಾದ ನಂತರ ಇಲ್ಲಿ ಇವಾಗ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. ನನಗೆ ಮನೆಯಲ್ಲಿ ಆದ್ವಿ ಇದ್ದರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಮಾಡ್ತಾಳೆ ಅವಳು ಕ್ಲೀನಿಂಗ್ ಕೆಲಸ ಮಾಡಬೇಕಿದ್ರೆ. ಇಲ್ಲಿ ಬುದ್ಧನ ಹಿಂದ್ಗಡೆ ಈ ಥರ ಒಂದು ವಾಸ್ತು ಗಿಡ ಅಂತ ಇರತ್ತಲ್ವ, ಅದನ್ನು ಈ ಥರ ಒಂದು ಗಾಜಿನ ಬೌಲ್ಗೆ ಹಾಕ್ಬಿಟ್ಟು ಇಟ್ಕೋತೀವಿ. ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಬುದ್ಧನನ್ನು ಕೂಡ ವಾಶ್ ಮಾಡಿರಲಿಲ್ಲ, ಒಂದು 3ರಿಂದ 4 ದಿನ ಆಗಿತ್ತು. ಬೇಗ ಧೂಳು ಹಿಡಿಯತ್ತೆ ಬುದ್ಧನ ಈ ಥರ ಸ್ಟ್ಯಾಚು ಇದ್ರೆ, ಅದರ ಮೇಲೆ ಬೇಗ ಡಸ್ಟ್ ಎಲ್ಲ ಕೂತ್ಕೊಳ್ಳುತ್ತೆ. ಸೊ ಅದನ್ನು ಕೂಡ ಎಲ್ಲವನ್ನ ಇವತ್ತು ಆದ್ವಿ ಕ್ಲೀನ್ ಮಾಡಿದ್ಲು. ಹೊರಗಡೆ ಈ ರೀತಿ ಒಂದು ಎಲೆ ಸಿಗತ್ತೆ ನಮ್ಮ ಕಡೆ, ಅಂದರೆ ಮಳೆಗಾಲದಲ್ಲಿ ಮಾತ್ರ ಇದು ಸಿಗುವಂಥದ್ದು. ಮನೆ ಸುತ್ತ ಫುಲ್ ಇರುತ್ತೆ. ಅದನ್ನು ಈ ರೀತಿ ತಂದ್ಬಿಟ್ಟು ಈ ರೀತಿ ಫ್ಲವರ್ ಪಾಟ್ ಇದೆಯಲ್ವಾ, ಸೊ ಅದಕ್ಕೆ ಈ ರೀತಿ ಹಾಕ್ಬಿಟ್ಟು ಡೆಕೋರೇಟ್ ಮಾಡ್ತೀವಿ ನಾವು ಯಾವಾಗಲೂ ಅಷ್ಟೇನೆ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಹೂವಿದ್ರೆ ಏನಾದರೂ ಹಾಕಿ ಡೆಕೋರೇಟ್ ಮಾಡ್ತೀವಿ. ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಈ ಥರ ಡೆಕೋರೇಟ್ ಮಾಡಿದರೆ. ಒಂಥರ ಗ್ರೀನ್ ಕಲರಲ್ಲಿ ಮಾಡಿರ್ತೀವಲ್ವ, ಏನೋ ಒಂಥರ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದೆಲ್ಲವನ್ನ ಮಾಡಿ ಸೋಫಾ ಎಲ್ಲ ಕ್ಲೀನ್ ಮಾಡಿ ಕವರೆಲ್ಲ ಧೂಳೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ್ಲು ಆದ್ವಿನೇ. ನಂತರ ಇಲ್ಲಿ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ನಾನು ಕಸ ಗುಡಿಸಿದ್ರೆ ಆದ್ವಿ ನೆಲ ಒರೆಸ್ತಾಳೆ. ಈ ಥರ ಮಾಡ್ತೀವಿ ಮನೆಯಲ್ಲಿ ಇದ್ರೆ. ಇವಾಗಂತೂ ಕೌಶಿ ಇದ್ದಾಳಲ್ವಾ, ನೆಲ ಒರೆಸೋದು ಅವಳೇನೆ, ಅವಳ ಕೆಲಸ. ಸ್ವಲ್ಪ ಎಕ್ಸಸೈಸ್ ಸಿಕ್ಕಾಗತ್ತೆ ಅವಳಿಗೆ ಅಂತ ಅಂದ್ಬಿಟ್ಟು ನೆಲ ಅವಳೇ ಒರೆಸ್ತಾಳೆ. ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ನೆಲ ಒರೆಸೋ ಕೆಲಸ ಅವಳದು. ಇವತ್ತು ಆದ್ವಿ ಹೇಳಿದ್ದು ನಾನೇ ಒರೆಸ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ಲು ಕೌಶಿ, ಹಾಗಾಗಿ ರೆಸ್ಟ್ ಮಾಡ್ತಾ ಇದ್ಲು. ಆದ್ವಿ ಇಲ್ಲಿ ನೆಲ ಒರೆಸ್ತಾ ಇದ್ದಾಳೆ. ಇದೊಂಥರ ಹೆಣ್ಮಕ್ಳ ಕೆಲಸ ಅಲ್ವಾ, ಬೆಳಿಗ್ಗೆ ಈ ರೀತಿ ಎಲ್ಲ ಕೆಲಸ ಆದಾಗ ಮನಸ್ಸಿಗೆ ಏನೋ ಒಂಥರ ಖುಷಿ ಅಂತ ಅನ್ಸುತ್ತೆ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದ ನಂತರ ಒಂದ್ಸಲ ಮನೇನ ನೋಡೋದೇ ಚಂದ ಅಲ್ವಾ. ಅಡುಗೆ ಕೆಲಸ ಸ್ವಲ್ಪ ಲೇಟ್ ಆದರೂ ಮಾಡ್ಕೋಬಹುದು, ಬಟ್ ಈ ರೀತಿ ಕ್ಲೀನಿಂಗ್ ಕೆಲಸನ ನಾನು ಬೇಗನೆ ಮಾಡಿ ಮುಗಿಸ್ತೀನಿ. ಒಂದು ಒಳ್ಳೆ ವೈಬ್ ನಮ್ಮೊಳಗಡೆ ಕೂಡ ಕ್ರಿಯೇಟ್ ಆಗುತ್ತೆ, ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ನಮಗೆ ಕೂಡ ಈ ಮನೇನ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ. ಹಾಗೆ ಮನೆ ಕೆಲಸ ಎಲ್ಲ ಆದ ನಂತರ ನಾನು ಇಲ್ಲಿ ತಲೆ ಸ್ನಾನ ಮಾಡ್ಕೊಂಡು, ಇವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬರೋಣ ಅಂತ ಅನ್ನಿಸ್ತು. ಹಾಗೆ ನವರಾತ್ರಿ ಅಲ್ವಾ ಅಂತ ಅಂದ್ಬಿಟ್ಟು ತಲೆ ಸ್ನಾನ ಎಲ್ಲ ಮಾಡಿ, ಹೊರಗಡೆ ಚಂದ ಬಿಸಿಲಿತ್ತು, ಬಟ್ ಏನಂತ ಹೇಳಿದ್ರೆ ತುಂಬ ಟೈಮ್ ಬೇಕಾಗತ್ತೆ ಬಿಸಿಲಲ್ಲಿ ಹೇರ್ನ ಡ್ರೈ ಮಾಡೋದಕ್ಕೆ. ಹಾಗಾಗಿ ಹೇರ್ ಡ್ರೈಯರ್ನ ಉಪಯೋಗಿಸ್ಕೊಂಡು ನಾನಿಲ್ಲಿ ಹೇರ್ನ ಡ್ರೈ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಆದ್ವಿ ಬಟರ್ ಫ್ರೂಟ್ ಜ್ಯೂಸ್ ಕೂಡ ರೆಡಿ ಮಾಡಿ ಇಟ್ಟಿದ್ಲು. ತುಂಬ ಸುಸ್ತಾಗಿತ್ತು ನನಗೆ ಕೆಲಸ ಎಲ್ಲ ಮಾಡಿ, ಹಾಗೆ ಜ್ಯೂಸ್ ಕುಡಿದು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಜ್ಯೂಸ್ ಕುಡಿತಾ ಇದ್ದೀನಿ.
ಅಮ್ಮ, ಹೇಗಾಗಿದೆ?
ಹಾಗೆ ಇವತ್ತು ನವರಾತ್ರಿಯ ಐದನೇ ದಿನ, ಸ್ಕಂದಮಾತಾ ದೇವಿನ ಆರಾಧನೆ ಮಾಡುವಂತಹ ದಿನ ಇವತ್ತು. ಇವತ್ತಿನ ಕಲರ್ ಹಸಿರು, ಹಾಗಾಗಿ ಹಸಿರು ಕಲರ್ ಸೀರೆನ ಉಟ್ಕೊಂಡು ಇವತ್ತು ದೇವರಿಗೆ ದೀಪ ಹಚ್ಚೋಣ. ಆಮೇಲೆ ಒಂದ್ಸಲ ದೇವಿ ದೇವಸ್ಥಾನ ಇದೆ, ಅಂದರೆ ಮಾರಿಗುಡಿ ಇದೆ ನಮ್ಮ ಉಜಿರೆಯಲ್ಲಿ, ಸೊ ಅಲ್ಲಿ ಕೂಡ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ನವರಾತ್ರಿ ಟೈಮಲ್ಲಿ ನಾವು ಅಂದರೆ ಹೆಣ್ಮಕ್ಳೆಲ್ಲ ಸೇರಿಬಿಟ್ಟು ಒಂದಿನ ಆದರೂ ಈ ಥರ ರೆಡಿ ಆಗ್ತಾ ಇದ್ವಿ. ಬಟ್ ಈ ವರ್ಷ ರೆಡಿ ಆಗೇ ಇಲ್ಲ ಯಾರೂ ನಾವು. ಹಾಗಾಗಿ ಈ ಸಲ ನಾನು ಒಂದಿನ ಆದರೂ ಈ ಥರ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಹೇಗೂ ಶುಕ್ರವಾರ ಅಲ್ವಾ, ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೆ. ದೇವರಿಗೆ ಒಂದ್ಸಲ ದೀಪ ಕೂಡ ಹಚ್ಚೋಣ, ಅಂದರೆ ನವರಾತ್ರಿ ಟೈಮ್ ತುಂಬ ಒಳ್ಳೆ ಟೈಮ್ ಅಲ್ವಾ, ಈ ಟೈಮ್ನಲ್ಲಿ ದೇವಿನ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ತುಂಬ ಹಳೆ ಸ್ಯಾರಿ ಇದು, ತುಂಬ ವರ್ಷ ಆಯಿತು, ಒಂದು 8ರಿಂದ 10 ವರ್ಷ ಆಗಿರ್ಬೋದು ಅಂತ ಅನ್ಕೋತೀನಿ ಈ ಸ್ಯಾರಿಗೆ. ಹಾಗೆ ಹಾಗೆ ಎತ್ತಿಟ್ಟಿದ್ದೆ, ಅಂದರೆ ಫಂಕ್ಷನ್ಗೆಲ್ಲ ಉಡೋ ಥರ ಇಲ್ಲ, ಅಂದರೆ ಸ್ವಲ್ಪ ಕಲರ್ ಸ್ವಲ್ಪ ಫೇಡ್ ಆಗಿದೆ ಇದರದ್ದು, ಹಾಗಾಗಿ ಹಾಗೆ ಎತ್ತಿಟ್ಟಿದ್ದೆ. ಹಾಗೆ ಇವತ್ತು ಉಡೋಣ ಅಂತ ಅನ್ನಿಸ್ತು, ಹಾಗೆ ಉಟ್ಕೊಂಡೆ. ಹಾಗೆ ಮನೆಯಲ್ಲಿ ದೇವರಿಗೆ ದೀಪ ಎಲ್ಲ ಹಚ್ಚಿ ಆದ ನಂತರ ಇಲ್ಲಿ ಉಜಿರೆನಲ್ಲಿ ಒಂದು ಮಾರಿಗುಡಿ ಅನ್ನೋ ಒಂದು ದೇವಿ ದೇವಸ್ಥಾನ ಇದೆ. ಇಲ್ಲಿ ನವರಾತ್ರಿ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ ಹೂವಿಂದ. ಹಾಗೆ ಪೂಜೆ ಕೂಡ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಮಧ್ಯಾಹ್ನ ಟೈಮ್ ಇರ್ಬೋದು, ನೈಟ್ ಇರ್ಬೋದು, ಈ ಥರ ಇರುತ್ತೆ. ನೈಟ್ ಬರೋದಕ್ಕೆ ನಮಗೆ ಕಷ್ಟ ಆಗುತ್ತೆ, ಅಂದರೆ ಕೌಶಿ ಈಗ ಮನೇಲಿ ಇರೋದ್ರಿಂದ ಅವಳನ್ನು ಬಿಟ್ಟು ಹೋಗೋ ಹಾಗಿಲ್ಲ ಎಲ್ಲೂ ಕೂಡ. ಸೊ ಹಾಗಾಗಿ ಆದ್ವಿ ಮನೇಲಿ ಇದ್ಲು ಅಂತ ಅಂದ್ಬಿಟ್ಟು ಬೇಗ ಒಂದ್ಸಲ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟೆ. ಹೊರಡ್ಬೇಕಿದ್ರೆ ಅಕ್ಕ ಮತ್ತೆ ಬಾವ ಕೂಡ ಸಿಕ್ಕಿದ್ರು. ಅವ್ರ ಜೊತೆಗೆ ಇವಾಗ ಇಲ್ಲಿ ಮಾರಿಗುಡಿ ಟೆಂಪಲ್ಗೆ ಬಂದಿದ್ದೀನಿ. ಇಲ್ಲಿ ಆನೆ ಅಂದ್ರೆ ಸ್ಟ್ಯಾಚು ಇದು, ನೋಡ್ಬೇಕಿದ್ರೆ ನಿಜ ಆನೆ ತರನೇ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ಚೆನ್ನಾಗಿ ಹೂವಿಂದ ಅಲಂಕಾರ ಎಲ್ಲ ಮಾಡ್ತಾ ಇದ್ರು. ರಿಯಲ್ ಫ್ಲವರ್ ಇದು, ತುಂಬಾ ಖುಷಿ ಆಯ್ತು ನೋಡ್ಬಿಟ್ಟು. ಹಾಗೆ ಅದನ್ನ ತೆಗೆದು ಬಿಸಾಡ್ಬೇಕಿದ್ರೆ ನಾನಿದ್ರೆ ಸ್ವಲ್ಪ ಎತ್ಕೊಂಡು ಬರ್ತಾ ಇದ್ದೆ ಅಂತ ಅನ್ನಿಸ್ತಾ ಇತ್ತು. ಸುಮ್ಮನೆ ವೇಸ್ಟ್ ಮಾಡೋದಲ್ವಾ ಅಂತ ಕೂಡ ಆಗ್ತಾ ಇತ್ತು ಎಲ್ಲ ತೆಗೆದು.
ಡೈಲಿ ಬೇರೆ ಬೇರೆ ಹಾಕ್ತಾರೆ. ಅಂದರೆ ಇವತ್ತು ಹಾಕಿದ ಹೂನ ನಾಳೆ ಹಾಕಲ್ಲ, ಬೇರೆ ಬೇರೆ ಚೇಂಜ್ ಮಾಡಿ ಹಾಕ್ತಾ ಇರ್ತಾರೆ. ಹಾಗೆ ಇದು ರಿಶ್ವಿ, ನಮ್ಮದು ಸಂಧ್ಯನ್ ಮಗಳು. ಅಂದರೆ ಅವರು ಈಗ ಮೂಡುಬಿದ್ರೆಯಲ್ಲಿ ಇರೋದಲ್ವಾ, ಸೊ ಹಾಗಾಗಿ ಇವಾಗ ರಜೆಯಲ್ಲಿ ಬಂದಿದ್ದಾರೆ. ಮನೆಗೆ ಬಂದಿದ್ಲು, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಲು ಆದ್ವಿ. ಸಂಜೆ ಟೈಮ್ಗೆ ನಾನು ಆದ್ವಿನ ಸಂಗೀತ ಕ್ಲಾಸ್ಗೆ ಬಿಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಇದು ಬೆಳಿಗ್ಗೆ ನಾನು ಹೋದಂತಹ ಮಾರಿಗುಡಿ ಟೆಂಪಲ್. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ, ಖುಷಿ ಆಯಿತು ನೋಡಿಬಿಟ್ಟು. ಹಾಗೆ ವಾಪಸ್ ಆದ್ವಿನ ಸಂಗೀತ ಕ್ಲಾಸ್ಗೆಲ್ಲ ಬಿಟ್ಟು ಮನೆಗೆ ಬಂದು ರಾತ್ರಿ ಇವಾಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸೋರೆಕಾಯಿ ಹಾಕಿಬಿಟ್ಟು ಪಲ್ಯ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸಿಂಪಲ್ಲಾಗಿ ಮಾಡೋಣ ಅಡುಗೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನಗಂತೂ ಸೋರೆಕಾಯಿ ಇಷ್ಟ ಇಲ್ಲ, ಯಾವಾಗಲೂ ಅಷ್ಟೇ ಸೋರೆಕಾಯಿ ತಂದರೆ ಸೋರೆಕಾಯಿ ಹಾಕಿಬಿಟ್ಟು ಗಂಜಿ ಮಾಡ್ತೀನಿ ನಾನು, ಪಾಯಸ ಥರ. ಬಿಟ್ಟರೆ ಈ ಥರ ಪಲ್ಯ ಎಲ್ಲ ಮಾಡೋದು ತುಂಬ ಕಡಿಮೆ. ಆದರೆ ಕೌಶಿ ಹೇಳಿದ್ದು ಚೆನ್ನಾಗಾಗತ್ತೆ ಮಾಡಿ, ನನಗಂತೂ ಇಷ್ಟ ಅದು ಅಂತ ಅಂದ್ಬಿಟ್ಟು, ಸೊ ಅವಳಿಗೋಸ್ಕರ ಅಂತ ಅಂದ್ಬಿಟ್ಟು ಮಾಡಿದೆ. ಚೆನ್ನಾಗಾಗಿತ್ತು. ನಮ್ಮಮ್ಮ ಯಾವಾಗಲೂ ಈ ಥರ ಪಲ್ಯ ಎಲ್ಲ ಮಾಡಬೇಕಿದ್ರೆ ಏನು ಗೊತ್ತಾ, ತುಂಬ ಚೆನ್ನಾಗಿ ಬರೋದು ರುಚಿ ಅವರು ಪಲ್ಯ ಮಾಡಬೇಕಿದ್ರೆ. ಅದು ಏನಂತಾನೆ ಗೊತ್ತಿರಲಿಲ್ಲ. ಒಂದ್ಸಲ ನಾನೇ ನೋಡಿಕೊಂಡೆ, ಏನು ಮಾಡ್ತಾರೆ ನೋಡೋಣ, ಯಾಕೆ ಇಷ್ಟೊಂದು ಟೇಸ್ಟ್ ಬರುತ್ತೆ ಇವರು ಪಲ್ಯ ಮಾಡಿದರೆ ಅಂತ ಅಂದ್ಬಿಟ್ಟು. ನೋಡಬೇಕಿದ್ರೆ 3ರಿಂದ 4 ಟೊಮೆಟೊ ಹಣ್ಣನ್ನು ಹಾಕ್ತಾರೆ ಅವರು ಪಲ್ಯಕ್ಕೆ. ಹಾಗೆ ಒಂದು ದೊಡ್ಡ ಗೆಡ್ಡೆ ಈರುಳ್ಳಿ, ಆಮೇಲೆ ಹಸಿಮೆಣಸು, ಇಷ್ಟನ್ನು ಹಾಕಿಬಿಟ್ಟು ಪಲ್ಯ ಮಾಡ್ತಾರೆ ಆಯಿತಾ. ಅದೊಂದು ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿದರೆ, ಈ ಟೊಮೆಟೊ ಹಾಕ್ತೀವಲ್ವ ಅದೇ ಟೇಸ್ಟು. 4 ಟೊಮೆಟೊ ಹಾಕ್ತಾರೆ ಅವರು, 3ರಿಂದ 4 ಜಾಸ್ತಿ ಹಾಕ್ತಾರೆ. ಈರುಳ್ಳಿ, ಟೊಮೆಟೊ, ಕಾಯಿಮೆಣಸೆಲ್ಲ ಜಾಸ್ತಿ ಹಾಕೊಂಡು ಮಾಡ್ತಾರೆ. ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ ಆ ಥರ ಮಾಡಿದರೆ. ನಾನಂತೂ ಒಂದು ಟೊಮೆಟೊ ಹಣ್ಣನ್ನು ಹಾಕಿಬಿಟ್ಟು ಪಲ್ಯ ಎಲ್ಲ ಮಾಡ್ತಾ ಇದ್ದೆ ಮೊದಲಿಗೆಲ್ಲ, ಗೊತ್ತಿರಲಿಲ್ಲ ಅಲ್ವಾ. ಸೊ ಅದು ಹಾಗಾಗಿ ಒಂದೇ ಒಂದು ಟೊಮೆಟೊ ಹಣ್ಣನ್ನು ಹಾಕಿಬಿಟ್ಟು ಮಾಡ್ತಾ ಇದ್ದೆ. ಅದಷ್ಟೊಂದು ಟೇಸ್ಟಿಯಾಗಿ ಬರ್ತಾ ಇರಲಿಲ್ಲ. ಬಟ್ ನಮ್ಮ ಅಮ್ಮನ ಮನೆಗೆ ಹೋದರೆ ಅಲ್ಲಿ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರೋದು. ಅವರ ಸೀಕ್ರೆಟ್ನ ಹಾಗೆ ನಾನು ಕೂಡ ಕಲ್ತ್ಕೊಂಡೆ. ಈಗ ನಾನು ಕೂಡ ಅದೇ ರೀತಿ ಮಾಡ್ತೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care.